ಏನಿದೋ ಗೊತ್ತಿಲ್ಲ, ಕಾಲ ಕೆಟ್ಟಿದೆಯೋ ಮನುಷ್ಯರು ಕೆಟ್ಟಿದ್ದಾರೋ ಎಂಬುದು ಗೊತ್ತಾಗ್ತಿಲ್ಲ. ನೋಡಿ, ಮದುವೆಯಾದ ದಿನ ನವ ದಂಪತಿ ಹೊಡೆದಾಡಿಕೊಂಡು ಗಾಯಗೊಂಡು ವಧು ದುರಂತ ಸಾವು ಕಂಡ ಘಟನೆ ನಡೆದಿದೆ. ಲಿಖಿತ ಹಾಗೂ ನವೀನ್ ಆಗಸ್ಟ್ 7ರಂದು ಸಪ್ತಪದಿ ತುಳಿದಿದ್ದಾರೆ. ಆದರೆ ಅದೇ ದಿನ ಅವರಿಗೆ ಏನಾಯ್ತೋ ಗೊತ್ತಿಲ್ಲ. ರೂಮಿಗೆ ತೆರಳಿದ ಅವರು ಅಲ್ಲಿ ಇಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಹೊಡೆದು ಗಾಯಗೊಂಡಿದ್ದ ವಧು ಲಿಖಿತ ಸಾವನ್ನಪ್ಪಿದ್ದಾಳೆ. ಗಾಯಗೊಂಡ ವರನ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆ ನಡೆದಿರುವುದು ಕೋಲಾರ ಜಿಲ್ಲೆಯಲ್ಲಿ.